ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಬೆಳಗ್ಗೆಯಿಂದ ಲಾಗ್ ಮಾಡೋಣ ಮಾಡೋಣ ಅಂತ ಅನ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಒಂದು ನಾಲ್ಕು ಬ್ಲೌಸು ಡಿಸೈನ್ ಹಾಕಿರೋದಿದೆ. ಡಿಸೈನ್ ಯಾವ ಥರ ಬಂದೈತಿ ಅಂತೇಳಿ ಹಾಗೆ ನಿಮಗೂ ತೋರಿಸೋಣ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಆಗಿ ಸ್ಟೋನ್ ಎಲ್ಲ ಹಚ್ಚಿದ್ದೀನಿ. ಇವಾಗ ಇನ್ನೇನು customer ಬರ್ತಾರ, ಆಲ್ರೆಡಿ ಕವರಲ್ಲಿ ಹಾಕಿಟ್ಟಿದ್ದೀನಿ. ನಾಲ್ಕು ಸೀರೆ ಪಿಕೋ ಫಾಲ್ ಮತ್ತು ಬ್ಲೌಸ್ ಡಿಸೈನ್ಗೆ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಸ್ಟಿಚಿಂಗು ಇಲ್ಲೇ ಹೇಳೋಗಿದ್ರು. ಹಾಗಾಗಿ ಇನ್ನೇನು ಬರ್ತಾರವರು, ಬರೋಣ ಕೊಡಬೇಕು. ಹಾಗಾಗಿ ಮೆಜರ್ಮೆಂಟ್ ಬ್ಲೌಸ್ ಆಯಿತು, ಸ್ಟಿಚಿಂಗ್ ಮಾಡಿರೋ ಬ್ಲೌಸ್ ಆಯಿತು, ಒಂದು ಕವರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಒಂದು ಡಿಸೈನ್ ತೋರಿಸ್ಬಿಡೋಣ ಅಂತೇಳಿ ಈ ಲಾಗನ್ನು ಮಾಡ್ತಾಯಿದ್ದೀನಿ ನೋಡಿ. ಫಸ್ಟ್ ಒನ್ನು ಈ ಬ್ಲೌಸು. ಈ ಡಿಸೈನ್ ಆಲ್ರೆಡಿ ತೋರಿಸಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಡಿಸೈನು. ಆ ಡಿಸೈನನ್ನು ನೋಡಿಬಿಟ್ಟು ಚೆನ್ನಾಗಿದೆ ಇದನ್ನೇ ಹಾಕಿ ಅಂತೇಳಿ ಕೊಟ್ಟೋಗಿದ್ರು. ಹಾಗಾಗಿ ಇದೇ ಡಿಸೈನನ್ನು ಹಾಕಿದ್ದೀನಿ, ನೋಡ್ತಿರ್ಬೋದು. ಸ್ಲೀವ್ಗೆ ಬುಟ್ಟಾಸು ಈ ಥರ ಬಂದೈತಿ, ಬ್ಯಾಕಲ್ಲಿ ಈ ಥರ ಬಂದೈತಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಡಿಸೈನು. ಸ್ಲೀವು ಲಾಂಗ್ ಸ್ಲೀವ್ ಹೇಳಿದರು, ಹಾಗಾಗಿ ಈ ಥರ ಬುಟ್ಟನ ಮಿಷಿನಲ್ಲಿ ಎಡಿಟ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿ. ಮತ್ತು ಫ್ರಂಟಲ್ಲಿ ಈ ಥರ. ಇದು ನಾಲ್ಕು ಬ್ಲೌಸು ಒಬ್ರದೇ ಕಸ್ಟಮರ್ದು. ಫಸ್ಟ್ ಟೈಮ್ ಈ customer ಹಾಕಿರೋದು ನಮ್ಮ ಕಡೆ. ಇಲ್ಲೇ ನಮ್ಮೂರು ಬಾಜು ಪಕ್ಕದ ಹಳ್ಳಿಯವರು ಬಂದು ಕೊಟ್ಟೋಗಿದ್ರು. ತುಂಬ ದಿನನೇ ಆಗೋಗಿತ್ತು ಕೊಟ್ಬಿಟ್ಟು. ನಾಳೆ ಅವ್ರು ಊರಿಗೆ ಹೋಗ್ತಾರಂತೆ, ಹಾಗಾಗಿ ಇವತ್ತೆಷ್ಟೊತ್ತಿದ್ರು ಬೇಕು ಅಂತ ಹೇಳಿದರು. ನಿನ್ನೆ ನೈಟು ಅಕ್ಕ ಹೊಲಿದ್ರು, ಇವತ್ತು ಬೆಳಗ್ಗೆ ಎದ್ದು ನಾನು ಸ್ಟೋನ್ ಎಲ್ಲ ಹಾಕಿ ಡಿಸೈನ್ ಹಾಕಿ ತುಂಬಾ ತುಂಬ ದಿನ ಅಂದರೆ ಒಂದು ಇಪ್ಪತ್ತು ದಿನದ ಮೇಲೆ ಆಯಿತು ಡಿಸೈನ್ ಹಾಕಿ. ಬಟ್ ಅಕ್ಕಗೆ ಸ್ಟಿಚ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಕಾಲ್ ಮಾಡಿ ಎಷ್ಟೊತ್ತಿದ್ರು ಬೇಕಕ್ಕ, ನಾವು ನಾಳೆ ಊರಿಗೆ ಹೋಗ್ತೀವಿ ಅಂದ್ರಲ್ಲ, ಹಂಗಾಗಿ ಎರ್ರ ಬಿರಿಯಲ್ಲಿ ನಿನ್ನೆನೇ ನಾಲ್ಕು ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಮತ್ತು ಇವತ್ತು ಬೆಳಿಗ್ಗೆ ಸ್ವಲ್ಪ ಬೇಗನೆ ಬಂದಿದ್ದೆ ಶಾಪ್ಗೆ, ಬಂದು ಸ್ಟೋನ್ ಎಲ್ಲ ಹಚ್ಚಿ ಹುಕ್ಸ್ ಎಲ್ಲ ಮಾಡಿ ಫಿನಿಶ್ ಮಾಡಿದ್ದೀನಿ. ಮತ್ತು ಸ್ಯಾರಿ ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಒಂದು ದೊಡ್ಡ ಕವರಿಗೆ ಹಾಕಿಟ್ಟಿದ್ದೀನಿ. ನಾಲ್ಕು ಸೀರೆ ಮತ್ತು ನಾಲ್ಕು ಬ್ಲೌಸು. ಇನ್ನೊಂದು ಕೊಟ್ಟಿದ್ದರು, ಅದು ಸಾದಾ ಹಂಗೆ ಇದು ಡಿಸೈನು ಇಲ್ಲ, ಏನೂ ಲೇಸಲ್ಲೂ ಏನೂ ಡಿಸೈನ್ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ಅದನ್ನು ಹಾಗೆ ಸಿಂಪಲ್ಲಾಗಿ ಲೈನಿಂಗ್ ಕ್ಲಾತನ್ನು ಹೊಲಿಸಿ ಹಾಕಿರೋದು, ಬ್ಲೌಸನ್ನು ಸ್ಟಿಚ್ ಮಾಡಿರೋದು ನೋಡಿ. ಇದು ಬ್ಯಾಕ್ ಮತ್ತು ಫ್ರಂಟು ಸಿಂಪಲ್ಲಾಗಿಯೇ ಬರುತ್ತೆ ಡಿಸೈನು ನೋಡಿ. ಸ್ಲೀವಿಗೆ ಮಾತ್ರ ಈ ಥರ ಬುಟ್ಟಾಸ್ ಬರುತ್ತೆ ನೋಡಿ. ಇದು ಸೀರೆ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಿಲ್ಲ. ಬಾರ್ಡ್ರ್ ಬಂದುಬಿಟ್ಟು ಇದೇ ಕಲರ್ ಬಂದೈತಿ, ಬ್ಲೌಸ್ ಇದೆಯಲ್ಲ ಈ ಕಲರು. ಸೀರೆ ಬಂದುಬಿಟ್ಟು ಒಂಥರ ಮೆಂತೆ ಕಲರಲ್ಲಿದೆ. ಸ್ಯಾರಿ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಥ್ರೆಡ್ಡು ಯಾವುದನ್ನು ಮ್ಯಾಚ್ ಮಾಡಿಲ್ಲ, ಜಸ್ಟ್ ಒಂದು ಥ್ರೆಡ್ಡಲ್ಲೇ ಡಿಸೈನ್ ಹಾಕಿರೋದು ನೋಡಿ. ಈ ಥರ ಬಂದೈತಿ.
ನೆಕ್ಸ್ಟು ನಾನು ಮೊನ್ನೆ ತೋರಿಸಿದ್ನಲ್ವ ಒಂದು ಡಿಸೈನು, ಅವರು ಜಸ್ಟು ಸ್ಟಿಚ್ ಮಷಿನ್ ವರ್ಕ್ ಅಷ್ಟೇ ಮಾಡಿಕೊಡಿ ಅಂದರು. ಅದನ್ನು ಒಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂತಿದ್ದೆ, ಬಟ್ customer ಬಂದಿದ್ದರು, ಅದನ್ನು ಹಂಗೆ ಕೊಟ್ಬಿಟ್ಟೆ. ಇದೇ ಡಿಸೈನ್ ಇಲ್ಲಿದೆ ಅಲ್ವಾ, ಇದು ಈ ಥರ ಡಿಸೈನೇ, ಬಟ್ ಥ್ರೆಡ್ ಕಲರ್ ಮಾತ್ರ ಚೇಂಜ್ ಆಗಿತ್ತು ಅಷ್ಟೇ. ಅದು ಬುಟ್ಟ ಇದರಲ್ಲಿ ಮಿಷಿನಲ್ಲಿ ಏನಪ್ಪ ಅಂದರೆ ಫ್ರಂಟ್ ಫ್ರಂಟಲ್ಲಿ ಮಾತ್ರ ಈ ಥರ ಡಿಸೈನ್ ಬಂದೈತಿ. ಇಲ್ಲಿ ಮಿಷಿನಿಂದ ಇದು ಅವ್ರ ಬುಟ್ಟ customer ಯಾವ್ದು ಸೆಲೆಕ್ಟ್ ಮಾಡ್ತಾರಲ್ವ ಆ ಥರ ಮಿಷಿನಲ್ಲಿ ಎಡಿಟ್ ಮಾಡಿ ಹಾಕ್ಕೊಡ್ತಿದ್ದೆ. ಇದಕ್ಕೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರಲ್ಲಿರೋದು, ತುಂಬಾ ಚೆನ್ನಾಗಿ ಆಗ್ತಿತ್ತು. ಬಟ್ ಇದು ಬಾರ್ಡ್ರ್ ಇಷ್ಟು ಬಂದಿದೆಯಲ್ವ, ಹಂಗಾಗಿ ಅವರು ಇಲ್ಲಿ ಬೇಡ ಅಂತ ಹೇಳಿದರು. ಬಾರ್ಡ್ರ್ ಇಷ್ಟು ಬಂದರೂ ಪರವಾಗಿಲ್ಲ, ಬಟ್ ಸ್ಯಾರಿ ಗ್ರೀನ್ ಕಲರ್ ಬಂದಿತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿ ಹಾಕಿ ಕೆಲವೊಂದು ಸ್ವಲ್ಪ ಗ್ಯಾಪ್ ಮಾಡಿ ಬುಟ್ಟ ಎಲ್ಲ ಹಾಕಿದರೆ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅವ್ರ ಸ್ಲೀವ್ಗೆ ಬೇಡ ಅಂತ ಹೇಳಿದ್ರಲ್ವ, ಹಾಗಾಗಿ ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಹಾಕಿರೋದು. ಈ ಡಿಸೈನು ತುಂಬ ಸಿಂಪಲ್ ಆಗುತ್ತೆ, ಹಾಗೆ ಬ್ಲೌಸ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಈ ಡಿಸೈನನ್ನು ತುಂಬ ಲೈಕ್ ಮಾಡ್ತಾರೆ customer. ನೋಡಿ ಈ ಥರ. ಹಾಗೆ ನಿನ್ನೆ ಸ್ಟೇಟಸ್ ಹಾಕಿದ್ದೆ, ಇಲ್ಲಿ ನಮ್ಮೂರ ಹತ್ರ ಒಬ್ಬರು ಒಂದು ಹದಿನೈದು ಕಿಲೋಮೀಟ್ರ್ ದೂರ ಆಗುತ್ತೆ. ಅವರು ನನಗೆ ಪಾರ್ಲರ್ಗೆ ಹೋಗ್ಬೇಕಾದ್ರೆ ಸಿಕ್ಕಿರೋದು customer. ಅವ್ರದ್ದು ನಂಬರ್ ಸೇವ್ ಮಾಡಿದ್ದೆ. ಅವ್ರ ಸ್ಟೇಟಸ್ ನೋಡಿಬಿಟ್ಟು ಅವ್ರು ಬ್ಲೌಸ್ ಕೊಟ್ಟೋಗಿದ್ದಾರೆ ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋದಕ್ಕೆ. ನೋಡಿ ಇಲ್ಲಿ ಕೊಟ್ಟೋಗಿದ್ದಾರೆ, ಎರಡು ಎರಡು ಕೊಟ್ಟೋಗಿದ್ದಾರೆ. ಒಂದು ವಾರ ಹೇಳಿದ್ದೀನಿ ಎರಡನ್ನೂ ಮೆಸರ್ಮೆಂಟ್ ಬ್ಲೌಸನ್ನು, ಅಂದರೆ ಬ್ಯಾಕಲ್ಲಿ ಎಷ್ಟು ಲೆಂತ್ ಇರುತ್ತೆ ಅಂತೇಳಿ ತೊಗೊಳಕ್ಕೆ ಬೇಕಲ್ಲ, ಹಾಗಾಗಿ ಬ್ಲೌಸನ್ನು ಇಸ್ಕೊಂಡಿದ್ದೀನಿ. ಇದು ನಾವು ಹಾಕಿರೋದಲ್ಲ, ಮೆಸರ್ಮೆಂಟಿಗೆ ಕೊಟ್ಟಿರೋದು, ಬೇರೆ ಕಡೆ ಹಾಕ್ಸಿರೋದು. ಇದು ಒಂದು ಬ್ಲೌಸು, ಹಾಗೆ ಇದು ಒಂದು ಬ್ಲೌಸು ಕೊಟ್ಟೋಗಿದ್ದಾರೆ. ನೋಡಿ, ಇದು ನಾನು ನಾನು ಹಾಕಿದ್ದು ಈ ಡಿಸೈನ್ ನಾನು ಹಾಕ್ತೀನಲ್ವ, ಅದೇ ಡಿಸೈನೇ ಇರೋದು ನೋಡಿ. ಬಟ್ ಬುಟ್ಟ ಮಾತ್ರ ಎಡಿಟ್ ಮಾಡಿ ಬೇರೆ ಥರ ಹಾಕಿದ್ದಾರೆ ನೋಡಿ. ಚೆನ್ನಾಗಾಗೈತಿ. ಬಟ್ ಕಾಂಬಿನೇಷನ್ನಲ್ಲಿ ಜರಿ ಥ್ರೆಡ್ ಯೂಸ್ ಮಾಡಿ ಅದೇ ಕಲರ್ ಥ್ರೆಡ್ಡನ್ನು, ಸಿಲ್ಕ್ ಥ್ರೆಡ್ಡನ್ನು ಯೂಸ್ ಮಾಡಿದ್ದಾರೆ. ಹಂಗಾಗಿ ಡಿಸೈನ್ ಚೆನ್ನಾಗಾಗೈತಿ, ಬಟ್ ಕಲರ್ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಾಗಿಲ್ಲ. ಇಲ್ಲಿ ಫ್ರಂಟಲ್ಲಿ ಏನು ಹಾಕಿಲ್ಲ, ಇದು ಮೆಸರ್ಮೆಂಟಿಗೆ ಕೊಟ್ಟಿರೋದು, ನಮ್ಮ ಮಿಷಿನಲ್ಲಿ ಹಾಕಿರೋದಲ್ಲ. ಆಲ್ರೆಡಿ ಇವಾಗ ಸಂಜೆ ಟೈಮ್ ಐದೂವರೆ ಆಗಿದೆ. ಆಲ್ರೆಡಿ ಶಾಪ್ ಕಸ ಎಲ್ಲ ಗುಡಿಸಿದ್ದೀನಿ, ಗುಡಿಸಿ ಅಂಗಳ ಕಸ ಅಂದು ನೀರು ಹಾಕಿದ್ದೀನಿ. ತಂಗಿ ಇಬ್ಬರನ್ನೂ ಅಲ್ಲಿ ಬೀರಪ್ಪಜ್ಜನ ಗುಡಿ ಹತ್ರ ಕರ್ಕೊಂಡೋಗಿದ್ದಾಳೆ. ಗಗನ್ ಇಲ್ಲ ಇವತ್ತು, ಅಕ್ಕನ ಜೊತೆ ಕೂಡಲ ಸಂಗಮ ಹೋಗ್ತೀನಿ ಅಂತ ಹೇಳಿದ್ರು. ಅವರು ವರ್ಕ್ ಮಾಡೋ ಸ್ಟಾಫ್ಸ್ ಎಲ್ಲ ಸೇರಿ ಹೋಗಿದ್ದಾರೆ. ಹಾಗಾಗಿ ಗಗನನ್ನು ಕರ್ಕೊಂಡೋಗಿದ್ದಾಳೆ ಇವತ್ತು ಅಕ್ಕ. ಇವಾಗ ಫೋನ್ ಮಾಡಿದರು, ಒಂದು ನಾಲ್ಕು ಜನ ಇಬ್ಬರಿಗೆ ಬರ್ತೀನಿ ಅಂತೇಳಿ. ನಿನ್ನೆನೇ ಬರ್ತೀನಿ ಅಂದಿದ್ರು, ಬಟ್ ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಹಾಗಾಗಿ ನಾಳೆ ಬರ್ರಿ ಅಂತ ಹೇಳಿದೆ. ಇವತ್ತು ಬರ್ತಾರ, ಬನ್ನಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮುಂಚೆ customer ಹಾಗೆ ಬಂದು ಬಿಡ್ತಾಯಿದ್ರು, ಬಟ್ ಇವಾಗ ಏನಪ್ಪ ಅಂದರೆ ಹರ್ಷ ಹುಟ್ಟಿದಾಗಿಂದನೂ ಅನಿಸುತ್ತೆ ಕಾಲ್ ಮಾಡಿ ಬರ್ತಕ್ಕಂಥ ಕಸ್ಟಮರೇ ಜಾಸ್ತಿ.
ನಾನು ಅಂತಲ್ಲ, ಯಾರಾದರೂ ಆಯಿತು, ಐಬ್ರೋ ಮಾಡುವಾಗ ಅಥವಾ ಹೇರ್ ಕಟ್ ಮಾಡುವಾಗ ಪರ್ಫೆಕ್ಟಾಗಿ ಶೇಪ್ ಕೊಟ್ಟರೆ ಅವರಿಗೆ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಅವ್ರ ಹತ್ರನೇ ಬರ್ತಾರೆ. ಅದು ಫಸ್ಟ್ ಟೈಮ್ ಬಂದಾಗ ನಾವೇನಾದರೂ ಆ ಕಡೆ ಈ ಕಡೆ ಒಂದು ಸಣ್ಣ ಮಾಡೋದು, ದಪ್ಪ ಮಾಡೋದು, ಈ ಥರ ಏನಾದರೂ ಮಾಡಿಬಿಟ್ರೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಬರೋದೇ ಇಲ್ಲ. ಒಬ್ಬೊಬ್ರು ಏನಪ್ಪ ಅಂದರೆ ಪರ್ಫೆಕ್ಟಾಗಿ ಶೇಪ್ ಕೊಟ್ಟರೆ ಎಷ್ಟು ಲೇಟಾದರೂ ಪರವಾಗಿಲ್ಲ, ಅವ್ರ ಕಡೆನೇ ಬಂದಾಕ್ತಾರೆ. ಟೈಲ್ರಿಂಗೂ ಅಷ್ಟೇ, ಫಿಟ್ಟಿಂಗ್ ಆಯಿತು, ಫಿನಿಶಿಂಗ್ ಆಯಿತು, ತುಂಬಾ ಚೆನ್ನಾಗಿ ಬಂದರೆ ಎಷ್ಟು ದಿನ ವೇಟ್ ಮಾಡಾದ್ರೂ ಇಸ್ ಇಸ್ಕೊಂಡು ಹೋಗ್ತಾರೆ. ಅಕ್ಕನ ಕಡೆ ಕಸ್ಟಮರು ಇವಾಗ ಹಂಗೆ ಆಗಿದ್ದಾರೆ. ಅವರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರಂದ್ರೂ ಎಷ್ಟು ದಿನ ಆದರೂ ಪರವಾಗಿಲ್ಲ ಹೊಲ್ದು ಕೊಡಿ ಅಂತೇಳಿ ಕೊಟ್ಟೋಗ್ತಾರೆ. ಅದು ಹಾಗೆ ಕಸ್ಟಮರ್ ಯಾಕೆ ಯಾಕಪ್ಪ ಅಂದ್ರೆ ಅಮೌಂಟ್ ಬೇರೆ ಕೊಟ್ಟಿರ್ತಾರೆ, ಕೊಟ್ಟು ಅವ್ರ ವರ್ಕು ಚೆನ್ನಾಗಿ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಯಾರಿಗಾದರೂ ಬೇಜಾರಾಗುತ್ತೆ. ಹಾಗಾಗಿ ತಮಗೆ ಯಾರು ಇಷ್ಟ ಆದ ಕಡೆಯೇ ಬರೋದವರು. ಹಾಗಾಗಿ ನಿನ್ನೆ ಬರ್ತಾರೆ ಅಂತ ಹೇಳಿದ್ನಲ್ವ ಕಸ್ಟಮರು, ನಾಲ್ಕು ಜನ ಐಬ್ರೋ ಮಾಡಿಸ್ಕೊಳ್ಳಿಕ್ಕೆ ಅಂತೇಳಿ. ಅವರು ಗಂಡನ ಮನೆಗೆ ಹೋಗಿರ್ತಾರೆ, ಇಲ್ಲಿ ತವ್ರ ಮನೆ ನಮ್ಮೂರು, ಕೊಟ್ಟಿರೋದು ಬೇರೆ ಊರು, ಆ ಕಡೆ ಗಜೇಂದ್ರಗಡ ಸೈಡು. ಅವರು ಇಲ್ಲಿ ನಮ್ಮೂರಿಗೆ ಬಂದಾಗ ಮಾತ್ರ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಅಲ್ಲಿ ಒಂದು ಸಾರಿ ಮದುವೆ ಇತ್ತು, ನನ್ನ ಡಿಲೆವರಿ ಆದಾಗ, ಸೆಕೆಂಡ್ ರಾಯಣ್ಣನ ಡಿಲೆವರಿ ಆದಾಗ ಆ ಕಡೆನೇ ಮಾಡಿಸ್ಕೊಂಡಿದ್ರು. ಬಟ್ ತುಂಬಾ ಥಿನ್ನಾಗಿ ತೆಗೆದುಬಿಟ್ಟಿದ್ರು. ಒಂದು ಐಬ್ರೋ ಲೆಫ್ಟ್ ಸೈಡು ಮೇಲ್ಗಡೆ ಕೆಳಗಡೆ ಆಗಿಬಿಟ್ಟಿತ್ತು, ಮತ್ತು ಇನ್ನೊಬ್ರದ್ದು ಒಂದು ದಪ್ಪ ಸಣ್ಣ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ಎಲ್ಲೂ ಮಾಡಿಸೋದಿಲ್ಲ. ಹಂಗಂತೇಳಿ ನಾನು ತುಂಬ ಪರ್ಫೆಕ್ಟಾಗಿ ಮಾಡ್ತೀನಿ ಅಂತಲ್ಲ, ಅವರಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಮಾಡಿಸ್ಕೋತಾರೆ ಕಸ್ಟಮರು. ಹಾಗಾಗಿ ಅವ್ರ ಮನೇಲಿ ಫಂಕ್ಷನ್ ಇತ್ತು, ನಿನ್ನೆ ಬಂದಿದ್ರು ಅವರು. ನಿನ್ನೆನೇ ಬರ್ತೀನಿ ಅಂತೇಳಿ ಕಾಲ್ ಮಾಡಿದರು. ಬಟ್ ನಾನು ಕುಷ್ಟಗಿಗೆ ಹೋಗಿದ್ದೆ ನಿನ್ನೆ. ಬಂದಮೇಲೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾಳೆ ಬನ್ನಿ ಅಕ್ಕ ಅಂತ ಹೇಳಿದ್ದೆ. ಇವಾಗ ಕಾಲ್ ಮಾಡಿದರು, ಬರ್ರಿ ಅಂತ ಹೇಳೀನಿ. ಹರ್ಷ ಮತ್ತು ರಾಯಣ್ಣನ ಇಬ್ಬರನ್ನೂ ಗುಡಿ ಹತ್ರ ಕಳಿಸಿದ್ದೀನಿ. ಅವ್ರು ಬರೋಷ್ಟರಲ್ಲಿ ಅವ್ರು ನಾಲ್ಕು ಜನದ್ದು ಐಬ್ರೋ ಮಾಡಿ ಮುಗಿಸ್ಬಿಡ್ತೀನಿ. ಕೇಳ್ತೀನಿ ವೀಡಿಯೋ ಮಾಡೋಣ ಅಂಥೇಳಿ, ಬಟ್ ಅವರು ಮೇ ಬಿ ಬೇಡ ಅನ್ಬೋದು. ಕೇಳ್ತೀನಿ, ಅವರು ಓಕೆ ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಮಾಡಲ್ಲ. ಮೇ ಬಿ ಬೇಡ ಅಂತ ಅನ್ಬೋದಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಕೇಳ್ತೀನಿ ಅವ್ರ ಪರ್ಮಿಷನ್ನು. ಅವರು ಅಂದರೆ ಮಾಡ್ತೀನಿ, ಬೇಡ ಅಂದರೂ ಬೇಡ. ಅವರು ಅವ್ರ ಇಷ್ಟ ಅಲ್ವಾ, ಯಾಕಂದರೆ ಯೂಟ್ಯೂಬು ಪಬ್ಲಿಕ್ ಪ್ಲ್ಯಾಟ್ಫಾರ್ಮು, ಅವ್ರದ್ದು ಫ್ಯಾಮಿಲಿ ಇರುತ್ತೆ, ಸುಮ್ಮನೆ ರಿಸ್ಕ್ ಬೇಡ. ಅವರು ಅವರಾಗಲಿ ಓಕೆ ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಬನ್ನಿ ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾ ಅಕ್ಕ, ಬಂದರು ಅನಿಸುತ್ತೆ, ಮತ್ತು ಕೇಳಿ ನೆಕ್ಸ್ಟು ವೀಡಿಯೋನ ಮಾಡ್ತೀನಿ. ಇವಾಗ ನೋಡಿ ಟೈಮ್ ಬಂದು ಏಳುವರೆ ಆಯಿತು. ಆವಾಗಲೇ customer ಬಂದಿದ್ದು ನನ್ನ ಅನ್ನಲ್ವ, ಅವ್ರು ಬಂದು ಹೋದರು. ಒಬ್ರು ಮಾಡಿ ಅಂತ ಹೇಳಿದರು, ಒಬ್ರು ಬೇಡ ಅಂತ ಹೇಳಿದ್ರು. ಸುಮ್ಮನೆ ಬೇಡ ಅಂತೇಳಿ ನಾನು ಬಿಟ್ಬಿಟ್ಟೆ.
ಇದಾದ ನಂತರ ನೋಡಿ, ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಆ ಬ್ಲೌಸ್ ಎಲ್ಲನೂ ಆಲ್ರೆಡಿ ಫೋಲ್ಡ್ ಮಾಡಿ ಎಲ್ಲನೂ ಕವರಲ್ಲಿ ಹಾಕಿಟ್ಟಿದ್ದೆ. ಅವರೊಂದು ಸರಿ ಚೆಕ್ ಮಾಡಿಕೊಂಡು ಎಲ್ಲನೂ ಮಡಿಸ್ಕೊಂಡು ಕವರಲ್ಲಿ ಇಟ್ಕೋತಾಯಿದ್ರು. ಎಲ್ಲನೂ ಅಮೌಂಟೆಲ್ಲ ಎಷ್ಟೆಷ್ಟು ಏನು ಅಂತೇಳಿ ಒಂದು ನಾನು ನಾನೊಂದು ಸರಿ ಹೇಳಿದೆ, ಅವರು ಒಂದು ಸ್ವಲ್ಪ ಕಡಿಮೆ ಕೇಳಿದರು. ಹಾಗಾಗಿ ಒಂದು ರೇಟ್ ಎಲ್ಲನೂ ಮಾಡಿ ಬಗೆಹರಿಸಿ ಅವರು ಅಮೌಂಟೆಲ್ಲ ಪೇ ಮಾಡಿದರು. ಇನ್ನೂ ಸ್ವಲ್ಪ ಬಾಕಿ ಇತ್ತು, ಅದನ್ನು ಕೊಡ್ತೀನಕ್ಕ ನೆಕ್ಸ್ಟ್ ಬಂದಾಗ ಅಂತ ಹೇಳಿದರು. ಆಯಿತು ಅಂಥೇಳಿ ಅವ್ರಿಗೂ ಬಟ್ಟೆ ಎಲ್ಲನೂ ಕೊಟ್ಟೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.